ಡಾಕ್ಟರ್ ಮನು ಅವರು ಒಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತುಮಕೂರಿನಲ್ಲಿ ಶ್ರೀಮತಿ ಸಾವಿತ್ರಮ್ಮ ಎಚ್ ಬಲರಾಮಯ್ಯವರ ಏಕೈಕ ಪುತ್ರನಾಗಿ ಇವರು ತುಮಕೂರಿನಲ್ಲಿ ಜನಿಸ್ತಾರೆ. ಇವರ ತಂದೆ ಎಚ್ ಎಂ ಟಿ ನೌಕರಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಡಾಕ್ಟರ್ ಮನೋಹರು ಸ್ವಲ್ಪ ಬೆಳೆದು ದೊಡ್ಡದಾದ ದೊಡ್ಡವರಾದ ಮೇಲೆ ಒಂದರಿಂದ ಏಳನೇ ತರಗತಿವರೆಗೆ ಪ್ರಿಯಾಂಕಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾರೆ. ಎಂಟರಿಂದ ಹತ್ತನೇ ತರಗತಿವರೆಗೆ ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡ್ತಾರೆ. ಅಲ್ಲಿ ಹತ್ತನೇ ತರಗತಿಗೆ ತರಗತಿಯಲ್ಲಿ ತರಗತಿಗೆ ಮೊದಲನೇ ರ್ಯಾಂಕ್ ಪಾಸ್ ಆಗ್ತಾರೆ ಡಾಕ್ಟರ್ ಮನೋಹರ್ ಅವರು. ಅನಂತರ ಮುಂದುವರೆದು ದ್ವಿತೀಯ ಪಿ ಯು ಸಿಗೆ ಸರ್ವೋದಯ ಪದವಿ ಪೂರ್ವ ಕಾಲೇಜಿಗೆ ಸೇರ್ತಾರೆ. ಸರ್ವೋದಯ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಷಯಕ್ಕೆ ಸೇರ್ತಾರೆ ಅವರು. ವಿಜ್ಞಾನ ವಿಷಯದಲ್ಲಿ ಅಂತಿಮ ವರ್ಷದಲ್ಲಿ ಶೇಕಡ ತೊಂಬತ್ತಾರರ ಅಂಕದೊಂದಿಗೆ ಅವರು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಆಗ್ತಾರೆ. ಅದಾದ ಮೇಲೆ ಏಯ್ ಅದಾದ ಮೇಲೆ ಅವರು ಸಿ ಇ ಟಿ ಬರೀತಾರೆ. ಸಿ ಇ ಟಿನಲ್ಲಿ ರಾಜ್ಯಕ್ಕೆ ಮುನ್ನೂರ ಎಪ್ಪತ್ತೊಂದನೇ ರ್ಯಾಂಕ್ ಗಳಿಸ್ತಾರೆ. ಆ ಮುನ್ನೂರ ಎಪ್ಪತ್ತೊಂದು ರ್ಯಾಂಕ್ ಗಳಿಸಿ ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ಮೊದಲನೇ ಸುತ್ತಿನಲ್ಲಿ ಆಯ್ಕೆ ಆಗ್ತಾರೆ. ಅದಾದ ನಂತರ ಅವ್ರು ಎರಡು ಸಾವಿರ ಎರಡು ಸಾವಿರದ ನಾಲ್ಕರಲ್ಲಿ ಎಂ ಬಿ ಬಿ ಎಸ್ ಮುಗಿಸಿ ಮುಂದೆ ಎಂ ಡಿಗೆ ರಾಮ್ ಮನೋಹರ್ ಲೋಹಿಯಾ ಹಿಂದೂ ಕಾಲೇಜು, ಪ್ರತಿಷ್ಠಿತ ಕಾಲೇಜು ಅಂತ ನಮ್ಮ ರಾಜೇಶ್ ಗೌಡ್ರು ಹೇಳಿರು. ಅವರು ಬಂದು ಉದ್ಘಾಟನೆ ಮಾಡಿ ಹೋದಾಗ, ಆ ಕಾಲೇಜಿನಲ್ಲಿ ಓದೋದು ಭಾರಿ ಕಷ್ಟ, ಪ್ರತಿಷ್ಠಿತ ಕಾಲೇಜ್ ಅದು. ಅಂಥ ಕಾಲೇಜಲ್ಲಿ ನಿಮ್ಮ ಹುಡುಗ ವ್ಯಾಸಂಗ ಮಾಡಿದ್ದಾನೆ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡೋದು. ಅಲ್ಲಿ ಎಂ ಡಿಯನ್ನು ಮುಗಿಸ್ತಾರೆ. ಎಂ ಡಿಯನ್ನು ಮುಗಿಸಿ ತದನಂತರ ಉನ್ನತ ಶಿಕ್ಷಣ ಗ್ಯಾಸ್ಟ್ರೋ ಎಂಟ್ರಲಾಜಿಗೆ ಬೆಂಗಳೂರು ಮಣಿಪಾಲ್ನಲ್ಲಿ ಮಾಡ್ತಾರೆ. ಅವೆಲ್ಲ ಮಾಡಿ ಶ್ರೀದೇವಿಯಲ್ಲಿ ಶ್ರೀದೇವಿ ವಿಜ್ಞ ಮಹಾವಿದ್ಯಾಲಯ ಆಸ್ಪತ್ರೆಯಲ್ಲಿ ಗ್ಯಾಸ್ಟ್ರೋ ಎಂಟ್ರಾಲಜಿ ತಜ್ಞ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವೇದಾಂತ್ ಗ್ಯಾಸ್ಟ್ರೋ ಲಿವರ್ ಮತ್ತು ಎಂಡೋಸ್ಕೋಪಿ ಅಂತ ಒಂದು ಕ್ಲಿನಿಕ್ಕನ್ನು ಪ್ರಾರಂಭ ಮಾಡಿದ್ದಾರೆ. ಇಷ್ಟೆಲ್ಲನ ಸಾಧನೆ ಅಂದರೆ ಸಾಧನೆ ಅಂದರೆ ಇವರ ವಿದ್ಯಾಭ್ಯಾಸದ ಅವಧಿಯಲ್ಲಿ ಅವರ ತಂದೆ ತಾಯಿಗಳು ಇವರಿಗೆ ಕೊಟ್ಟಂತ ಸಹಕಾರ, ಮಾರ್ಗದರ್ಶನವನ್ನ ಇವರು ಎಲ್ಲೂ ಮಿಸ್ಯೂಸ್ ಮಾಡ್ಕೊಂಡಂಗೆ, ಎಲ್ಲೂ ಅದನ್ನ ದುರುಪಯೋಗ ಪಡಿಸ್ಕೊಂಡಂಗೆ ಸದ್ಬಳಕೆ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದಾರೆ. ಅದಕ್ಕೆ ನಮಗೆ ಬಹಳ ಸಂತೋಷ ಇದೆ, ಎಲ್ಲರಿಗಿದೆ. ಅವರು ವಿದ್ಯಾಭ್ಯಾಸದ ಅವಧಿಯಲ್ಲಿ ಯಾವ ಹಿಂದಕ್ಕೆ ತಿರುಗಿ ನೋಡಿಲ್ಲ ಅವರು. ಕೆಲವು ನಾವು ಸ್ವಲ್ಪ ಆ ಕಡೆ ಈ ಕಡೆ ನೋಡಿದ್ವಿ. ಎಸ್ ಎಲ್ ಸಿ ಪಾಸ್ ಆದ್ಮೇಲೆ ಪಿ ಯು ಸಿಗೆ ಸೈನ್ಸ್ ಸ್ಟಾಂಪ್ ತಗೊಂತಾರೆ, ಮೂರು ತಿಂಗಳಾದ್ಮೇಲೆ ವಾಪಸ್ ಬರ್ತಾರೆ ಕೆಲವರು ಸ್ವಾಮಿ. ಕೆಲವರು ಇಂಜಿನಿಯರಿಂಗ್ ಸೇರ್ತಾರೆ, ಬಿಟ್ಟು ಬರ್ತಾರೆ. ಅನೇಕ ಜನ ನೋಡಿದ್ವಿ, ಅದು ಸತ್ಯ ಸಂಗತಿ. ಆದರೆ ನಮ್ಮ ಮನೋಹರ್ ಅವರು ವಿದ್ಯಾರ್ಥಿ ಜೀವನದಲ್ಲಿ ವಾಪಸ್ ಬಂದ ಉದಾಹರಣೆಗಳಿಲ್ಲ. ಆ ರೀತಿ ಮೆಟ್ಲನ್ನು ಹತ್ತಿದ್ದಾರೆ.
ಅದು ನಮ್ಮ ಊರಿಗೂ ಗೌರವ, ಅವ್ರ ತಂದೆ ತಾಯಿಗೂ ಗೌರವ, ಎಲ್ಲರಿಗೂ ಗೌರವ. ಆ ತಂದೆ ತಾಯಿಗಳನ್ನ ನಾವೆಷ್ಟೋ ಜ್ಞಾಪಿಸ್ಕೊಂಡ್ರೆ ಸಾಲದು. ಅವ್ರಿಗೆ ಯಾವುದೇ ರೀತಿ ಕಷ್ಟ ಇದ್ರೂ ಮಗು ಕಷ್ಟ ಕೊಟ್ಟಿಲ್ಲ, ಒಂದು ಉನ್ನತ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದನ್ನ ಗಮನದಲ್ಲಿಟ್ಕೊಂಡು ನಮ್ಮ ಮನೋಹರ್ ಅವರು, ಇನ್ನು ಯುವಕರು, ನಮ್ಮ ಮುದ್ರಂಗಪ್ಪ ಸಾರು ಇನ್ನು ಅನೇಕ ವೈದ್ಯರ ಸಲಹೆ ಸೂಚನೆ ತಗೊಂಡು ಅವ್ರು ಇನ್ನ ಎತ್ತರಕ್ಕೆ ಬೆಳೀಲಿ. ಇವ್ರ ಕಡೆಯಿಂದ ಲಕ್ಷಾಂತರ ಆ ರೋಗಿಗಳಿಗೆ ಆರೋಗ್ಯ ಭಾಗ್ಯ ದೊರೆಯಲಿ. ಇವರ ವೃತ್ತಿ ಜೀವನದಲ್ಲಿ ಇವರು ಯಶಸ್ಸು ಕಾಣಲಿ. ಭಗವಂತ ಇವ್ರಿಗೆ ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು ಎಲ್ಲ ಕೊಡ್ಲಿ. ನಮ್ಮ ತಾಲ್ಲೂಕು, ನಮ್ಮ ಜಿಲ್ಲೆ, ನಮ್ಮ ಹುಟ್ಟಿದ ಊರಿಗೆ ಕೀರ್ತಿ ತರಲಿ. ಅವರ ಸೇವೆ ನಿರಂತರವಾಗಿರ್ಲಿ. ಅವ್ರು ಯಾವತ್ತೂ ಒಬ್ಬ ಪ್ರಸಿದ್ಧ ವೈದ್ಯಾಧಿಕಾರಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಸ್ವಾಮಿ.
ಪುಣ್ಯ ಅಂತಲಾದ್ರೂ ನಾವು ಭಾವಿಸ್ತೀವಿ. ಏಕೆಂತಂದರೆ ಎಲ್ಲರ ತಂದೆ ತಾಯಿಗಳು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಬೇಕು ಅಂತೇಳಿ ಅತ್ಯಂತ ಅಪೇಕ್ಷೆ ಪಟ್ಟು ಕಷ್ಟಪಟ್ಟು ಓದಿಸ್ತಾರೆ. ಹುಡುಗರು ಓದಬೇಕು, ಜೊತೆಗೆ ಅದಕ್ಕೆ ದೈವ ಸಂಕಲ್ಪನೂ ಬೇಕು. ಸುಭಾಷಿತ ಹೇಳುತ್ತೆ, ತಾಯಿ ಗರ್ಭದಲ್ಲೇ ಮಗನು ಭವಿಷ್ಯ ಬರೆದಿರ್ತಾರೆ ಅಂತಾರೆ. ಅದನ್ನು ವೈದ್ಯಕೀಯ ಲೋಕ ಒಪ್ಪುತ್ತೋ ಅಥವಾ ಒಪ್ಪದೇ ಇರ್ಬೋದು. ಅದರಲ್ಲಿ ಆಸ್ತಿಕರು ಇದ್ದಾರೆ, ನಾಸ್ತಿಕರು ಇದ್ದಾರೆ. ತಾಯಿ ಬಗ್ಗೆ ನಾವು ಓದಂಥ ಸುಭಾಷಿತಗಳು ಅಂದರೆ ನೀತಿ ಕಥೆಗಳು. ತಾಯಿ ಗರ್ಭದಲ್ಲೇನ ಬ್ರಹ್ಮ ಬರೆದ್ಬಿಡ್ತಾನೆ ಅಂತಾರೆ. ಹಾಗೆ ಅವರು ಅಂತಹ ಉತ್ತಮವಾದ ಸಂಸ್ಕಾರವಂತರಾಗಿ, ಅವ್ರ ತಂದೆ ತಾಯಿಗಳನ್ನು ಭಾಳ ಸಂಸ್ಕಾರವಂತರು. ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು, ಜನ ಬದುಕಬೇಕೆಂದು ಕಾವ್ಯ ಮುಖದಿಂಪೇಳ್ದ ನನಪೇಕ್ಷೆಯಿಂದ ಕವಿರಾಘವಾಂಕಂ ಮಹಾಲಿಂಗ ಭಕ್ತರ ಭಕ್ತನು ಅನೃತ ಒರಿಯದ ಒಲೆಯನ್ನೆಂ ನೆನೆಯೇ ಪುಣ್ಯವೆಂದನೆ ಅಂತ. ಅಂದರೆ ಸುಳ್ಳನ್ನೇ ಹೇಳದ ಚಾಂಡಾಲನ್ನ ನೆನೆದ್ರೂ ಪುಣ್ಯ ಬರುತ್ತೆ. ಸತ್ಯ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಹಾಗೆ ಅವರು ತಂದೆ ತಾಯಿಗಳು ಅಷ್ಟೇ ಸತ್ಯವಾಗಿ ನಿಷ್ಠೆ ಪ್ರಾಮಾಣಿಕತೆಯಿಂದ ಬಂದಂತಹ ಜನ. ಅವರಿಗೆ ಅತ್ಯಂತ ಅವರ ತಪಸ್ಸಿನ ಫಲವನ್ನೋ ಅವರ ದೈವ ಸಂಕಲ್ಪನೋ ಉತ್ತಮವಾದ ಪುತ್ರ ಜನಿಸಿದ್ದಾನೆ. ಹಾಗೆ ಇವತ್ತು ಕೀರ್ತಿ ತರ್ತಾರೆ. ಈಗ ನಮ್ಮ ಮುದ್ರಂಗಪ್ಪನವರು, ಅವರು ನಮ್ಮ ತಿಮ್ಮರಾಜ ಸಾಹೇಬ್ರ ಥರ ಮೆಡಿಕಲ್ ಆಫೀಸರ್ ಆಗಿ ಅವರು ಪ್ರಯತ್ನ ಮಾಡಿದರು. ಮೆಡಿಕಲ್ ಆಫೀಸರ್ ಆಗಿದ್ದಿದ್ರೆ ಬಹುಶಃ ಇಷ್ಟೊಂದು ಹೆಸರನ್ನ ಅವ್ರು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆಂದರೆ ನಾವೆಲ್ಲ ಸರ್ಕಾರಿ ಅಧಿಕಾರಿಗಳಾಗಿದ್ದರು, ನಮ್ಮದು ಸೀಮಿತ ವ್ಯಾಪ್ತಿ ನಮ್ಮದು. ಇವತ್ತು ಅಷ್ಟೊಂದು ಆ ಪ್ರಮಾಣದಲ್ಲಂತೂ ನನಗೆ ಅವರು ಒಂದು ಮೇ ಸರ್ಕಾರಿ ಒಂದು ಮ್ಯಾಕ್ಸಿಮಮ್ ಒಂದು ಡಿ ಎಚ್ ಒ ಆಗ್ಬೋದಿತ್ತು, ಅಥವಾ ಇನ್ನೇನೋ ಒಂದು ಜಾಯಿಂಟ್ ಡೈರೆಕ್ಟರ್ ಏನೋ ಆಗ್ಬೋದಿತ್ತು. ಈ ಪ್ರಮಾಣದಲ್ಲಿ ಅವರ ಹೆಸರು ಮಾಡೋಕ್ಕಾಗ್ತಿರಲಿಲ್ಲ. ಜನಕ್ಕೆ ಸೇವೆ ಮಾಡೋದಕ್ಕೆ ಅವಕಾಶನೂ ಒದಗ್ತಿರಲಿಲ್ಲ. ಆಡಳಿತ ನೋಡೋದ, ಇತ್ಲಾಗಿ ಜನಗಳಿಗೆ ಸೇವೆ ಮಾಡೋದ.
ಅಂಥದ್ರಲ್ಲಿ ಇವತ್ತು ಈಗ ಈ ನಮ್ಮ ಸಿದ್ದಪ್ಪನವ್ರು ಲಾಯರ್ ಇದ್ದಾರೆ, ಬೇಕಾದಷ್ಟು ಜನ ಲಾಯರ್ ಇದ್ದಾರೆ, ಗೌರ್ಮೆಂಟ್ ಲಾಯರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗ್ತಾರೆ, ಇನ್ನೇನೋ ಆಗ್ತಾರೆ. ಆದರೂ ನಮ್ಮ ರವಿವರ್ಮ ಕುಮಾರು, ಉದಯ್ ಹೊಳ್ಳ, ಉಮೇಶ್ ಚೌಟ, ಈ ಥರ ದೊಡ್ಡ ದೊಡ್ಡ ಹೆಸರುವಾಸಿ ಲಾಯರ್ಗಳು, ನಾನಿ ಪಾಲ್ಕಿವಾಲ, ಕಪಿಲ್ ಸಿಬಲ್ಲು, ಅವರೆಲ್ಲ ಆ ಥರ ಅವರೆಲ್ಲನ ಆ ಥರ ಹೆಸರು ಮಾಡಬೇಕು ಅಂತಂದರೆ ಅವರ ಪ್ರೈವೇಟಲ್ಲಿ ಪ್ರೈವೇಟಲ್ಲಿ ಮಾತ್ರ ಸಾಧ್ಯ. ಹಾಗೂ ಜ ಸೇವಾ ಮನೋಭಾವ ಇರಬೇಕು, ಅವ್ರಿಗೆ ತುಳಿತನೂ ಇರಬೇಕು. ನಾನು ಜನಕ್ಕೆ ಇದೊಂದು ಸಿಕ್ಕಿರೋ ಸದಾವಕಾಶ, ವೈದ್ಯೋ ನಾರಾಯಣೋ ಹರಿ, ಶ್ರೀಮನ್ ನಾರಾಯಣನಿಗೆ ಸಮ ಅಂತ ಹೇಳ್ತಾರೆ. ಇವತ್ತು ಯಾವುದೇ ಅಧಿಕಾರಿ ವರ್ಗನ ಅವನು ಮಂತ್ರಿ ಇರ್ಬೋದು ಅಥವಾ ಉನ್ನತ ಮಟ್ಟದ ಅಧಿಕಾರಿ ಇರ್ಬೋದು, ಆ ಅಧಿಕಾರಿನ ಶ್ರೀಮನ್ ನಾರಾಯಣನಿಗೆ ಹೋಲಿಸೋದಿಲ್ಲ. ವೈದ್ಯೋ ನಾರಾಯಣೋ ಹರಿ, ವೈದ್ಯ ಅಂತಂದರೆ ಅವನು ಶ್ರೀಮನ್ ನಾರಾಯಣನಿಗೆ ಸಮ. ಅಂದರೆ ರೋಗಿಗಳಿಗೆ ಅಷ್ಟೇ ಗೊತ್ತು, ಡಾಕ್ಟರ್ ಮಾತಾಡೋದಿಲ್ಲ. ಅಂತಹ ವೈದ್ಯ ಪದವಿ, ಆ ಒಂದು ಪದವಿಗೆ ಕಷ್ಟಪಟ್ಟು ಯಶಸ್ವಿಯಾಗಿದ್ದಾರೆ ನಮ್ಮ ಮನೋಹರು. ಅವ್ರಿಗೆ ನಿಜವಾಗ್ಲೂ ಈ ಕಾರ್ಯ ಇಂತಹ ಒಂದು ಎಲ್ಲರೂ ಒಗ್ಗಟ್ಟಾಗಿ, ಯಾಕೆಂತಂದರೆ ಇದು ನಮ್ಮ ಪಕ್ಕದ ಗ್ರಾಮ, ಬಹುತೇಕ ನಮಗೆಲ್ಲರೂ ಇಲ್ಲಿ ಗೊತ್ತಿರೋರೆ. ಈ ಒಂದು ಅಭಿನಂದನಾ ಸಮಾರಂಭ ಮಾಡ್ತಾ ಇರೋದು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡಲಿ ಅನ್ನೋದು ಪ್ರೋತ್ಸಾಹ. ಯಾಕೆಂತಂದ್ರೆ ಇಂಥ ಸಮಾಜ ಸಮಾರಂಭಗಳನ್ನ ಮಾಡಿ ಯಾರು ಸೇವಾ ಮನೋಭಾವ ಮನೋಭಾವ ಹೊಂದಿರ್ತಾರೆ, ಆಮೇಲೆ ಯಾರು ಅಧಿಕಾರಸ್ಥರಿರ್ತಾರೆ, ಅಂಥವ್ರಿಗಿಂತಹ ಸನ್ಮಾನಗಳು, ಪ್ರಶಂಸೆಗಳನ್ನ, ಹೊಗಳಿಕೆಗಳನ್ನ ಮಾಡಿದ್ರೆ ಏನಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಸೇವೆ ಮಾಡೋಕ್ಕೆ ಶುರು ಮಾಡ್ತಾರೆ. ಜನಗಳ ಕಲ್ಯಾಣ ಮತ್ತು ಅಭಿವೃದ್ಧಿನೂ ತನ್ನಷ್ಟಕ್ಕೆ ತಾನೇ ಆಗುತ್ತೆ. ಅಧಿಕಾರ ಇಲ್ಲದೆ ಇರೋರನ್ನ ಎಷ್ಟು ಹೊಗಳಿದಿರ್ತಾನೆ ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಆದ್ದರಿಂದ ಇಂತಹ ಸನ್ಮಾನಗಳನ್ನ ಮಾಡ್ತಾ ಇರೋದು ನಿಮ್ಮ ನಿಜವಾಗ್ಲೂ ನೀವು ಕಾರೇಹಳ್ಳಿ ಗ್ರಾಮಸ್ಥರು ಅತ್ಯಂತ ಸಹೃದಯಗಳು. ಜೊತೆಗೆ ಇವತ್ತು ಮುದ್ದಂಗಪ್ಪನವರಂತಹ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಭಾಳ ಹೆಸರುವಾಸಿ. ಜೊತೆಗೆ ಅವ್ರ ಮಾವ ಅವರು, ಅವರ ಹೆಣ್ಕೊಟ್ಟಿರೋ ಮಾವ ಅವರು ನಮಗೆ ಹಳೆ ಮಿತ್ರರು. ಈಕ್ವಲಿ ನಮ್ಮ ನಂಜಪ್ಪನವರು ತೀರಾ ಆತ್ಮೀಯರು. ಹೇಗ ಕಡೆಯಲ್ಲಿ ಸಿದ್ದೇಗೌಡರು ಅಂದ್ರೂ ನಮಗೆ ಭಾಳ ಖುಷಿ ಖುಷಿಯಾಗಿ ಬಂದು ಕೂತ್ಕೊಂಡು ಅರ್ಧ ಗಂಟೆ ಕೂತ್ಕೊಳ್ಳೋರು. ಏನು ರೀ ಗೌಡ್ರೆ, ಎಮ್ ಎಲ್ ಎನೇ ಆಗಲಿಲ್ಲ ನೀವು, ಸುಮ್ಮನೆ ಬರ್ರಿ ಹೀಗೆ ಇದ್ದೀರಂತ. ಹಳೆಯ ಸಾಹುಕಾರರು, ಈಗೆಲ್ಲ ಎಲ್ಲರೂ ಬಡವರಾಗಿದ್ದಂಥ ಸಾಹುಕ ಸಂದರ್ಭದಲ್ಲಿ ಅವ್ರ ಸಾಹುಕಾರರು ಸಾಕಷ್ಟು ದುಡ್ಡಿತ್ತು. ಒಂದು ಎರಡು ಸಾರಿ ಸೋತಿದ್ರೆ ಮೂರನೇ ಸಾರಿ ನಾಲ್ಕನೇ ಸಾರಿ ಎಮ್ ಎಲ್ ಎ ಆಗಿಬಿಡೋರು, ಆಗಲಿಲ್ಲ ಅವರು. ಆದ್ದರಿಂದ ಅವೇ ಇಂತಹ ದೊಡ್ಡ ದೊಡ್ಡ ಗಣ್ಯಮಾನರ. ಯಾಕೆಂತಂದರೆ ಬಹುತೇಕ ಅಲ್ಲಿ ಮುದ್ರಂಗಪ್ಪ ಡಾಕ್ಟ್ರು ಮನೆ ಪರಿಸರ, ಅವರ ಶಾಪ್ ಪರಿಸರ ನೋಡಿದ್ರೆ.